ಯವ್ವ, ತಾಯಿ ಮಗಳದು ಭಾಳ ಆಗೈತಿ ಬೇ ಯವ್ವ ಅವ್ರದ್ದು. ನೋಡಿದೆನಕಿನ ಇನ್ನಾದ್ರೂ ಎದ್ದಿಲ್ಲ. ಹ್ಮ್ ಅವ್ರ ಅವ್ವ ಇಲ್ಲಿಲ್ಲ ಅಂದ್ರ ಏನ ಅವ್ರಿಗೆ ಆಕಿಗೆ ಹೆಂಗಾಗೈತಂದ್ರೆ ಅವ್ವ, ಅವ್ರ ಅವನ ಮುಂದೆ ನಾವೇನು ಅನ್ನಕ್ ಆಗುದಿಲ್ಲಲ್ಲ, ಅದ್ರದ ಅದನ್ನ ಭಾಳ ಅಡ್ವಾಂಟೇಜ್ ತಗೊಳಕತ್ತಾಳ ಆಕಿ. ಹ್ಮ್ ಅವ್ರ ಅವ್ ನೋಡಿದ್ರೆ ನನಗೆ ನೀನ್ ಹೆಂಗ್ ಬೇಕಾದಂಗ ಮಾತಾಡಿದ್ಲು. ಭಾಳ ಸೊಕ್ಕೈತ್ವಿ ತಾಯಿ ಮಗಳಿಗೆ. ನೀವು ಹಂಗ ಸೂಕ್ಷ್ಮದ ಸೂಕ್ಷ್ಮದ ಅಂತಂದು ಹಿಂದೆ ವಿಚಾರ ಮಾಡ್ಲಿಲ್ಲ, ಮುಂದೆ ವಿಚಾರ ಮಾಡ್ಲಿಲ್ಲ. ನಮ್ಮ ರಾಹುಲ್ ಕಟ್ಟಿ ಕೈ ಬಿಟ್ರಕಿನ ನೋಡಿಗ. ಏನ ಈ ನಮನಿ ಎಂಟು ಎಂಟೂವರೆ ಆದ್ರೂ ಇವ್ರು ಹಿಂಗೆ ಮಕ್ಕೊಂಡು ಗೊರಿಕೆ ಹಿಡ್ಯಾಕತ್ರ ಆ ಹುಡುಗ ಆಫೀಸಿಗೆ ಒಂಬತ್ತಕ್ಕೆ ಹೋಗುದು, ಅದಕ್ಕೆ ಕೂಳು ಹೆಂಗ ನೀರ್ ಹೆಂಗ ಅಂತ ನಾನು. ಮಾಡ್ಲಿ ಮಾಡ್ಲಿ. ಹಾ ಆಕೇನು ಅವ್ರವ್ ಇಲ್ಲೇನು ಗೂಟ ಹೊಡ್ಕೊಂಡು ಪೆರ್ಮೆಂಟ್ ಇರ್ತಾಳ, ಹೋಗಾಕ ಬೇಕಲ್ಲ ಮನಿಗೆ, ದಾರಿ ಹಿಡ್ಯಾಕ ಬೇಕು. ಹುಚ್ಚಿ ನೀನ. ಹ್ಮ್ ಆಕಿ ದಾರಿ ಹಿಡಿಲಕ್ಕಕ್ಕೆ ಬಂದಿಲ್ ತಗೋ, ನಿನಗೇನು ಗೊತ್ತೈತದೆಲ್ಲ. ಆಕಿ ಮಗಳನ್ನ ಬೆಂಗಳೂರಿಗೆ ಬೆಂಗಳೂರಿಗೆ ಅಟ್ಟಾಕ ಬಂದಾಳ. ಇಲ್ಲಿ ಇರುದು ಇಲ್ಲಿ ಇರು ಮಟ್ಟ ಆಕಿ ಇರಕ್ಕೆ ಅನಸತ್ ನನಗೇನ. ಆಕಿನ ಬೆಂಗಳೂರಿಗೆ ಕಸಾಕಂತನ ಬಂದಾಳ ಆಕಿ ಹೇಳ್ತಾನ ನೋಡ. ಹ್ಮ್ ವ್ಯವಸ್ಥೆ ಮಾಡನ್ ತಡಿ. ಹೆಂಗೂ ಅವ್ರ ವೈನಿ ನಮ್ಮ ಪರನ ಅದಾಳಲ್ಲ, ಆಕಿಗೆ ಪಾಠ ಕಲ್ಸಾಕ ಏನೇನ ಅಕಲ್ ಹೇಳ್ಕೊಡ್ತಾನ ಅಂದಾಳ. ಹೆಂಗೂ ನೀನ್ ಒಂದಿಷ್ಟು ಹೇಳ, ಆದ್ರೂ ಇನ್ನೊಮ್ಮೆ ಆಕಿನ ಇದನ್ನ ಮಾಡ್ಕೊಂಡ ಮಾಡೋದು ಬೇಷ್ ಅಂತ ಅನಸ್ತತಿ. ಮಾತಾಡ್ತಾನ ತಡಿ. ನಿಧಿ ನಿಧಿ ಹಾರಿ ಆಂಟಿ. ಅಲ್ಲಿ ಬೇ ತಂಗಿ, ಮತ್ತ ಯಾಕ ಧೈರ್ಯನ ಸಾಲವಲ್ವಾ? ಈಗ ನಿಮ್ಮ ಅತ್ತಿಯರ ಮುಂದೆ ನೀ ಹೇಳ್ದಂಗೆಲ್ಲ ಮಾಡಿದ್ವಿ ಅಂದ್ರ ಆಮ್ಯಾಗ ಒಂದು ಈಗ ಹನ್ನೊಂದಾಗಿ ಏನ್ ಕೇನ್ರ ಇದನ್ನ ಆಗಾಕತ್ರಿ, ಏನು ಮಾಡೋದುವಾ? ಸಾಧ್ಯನೇ ಇಲ್ರಿ. ನೀವು ನಾ ಹೇಳ್ತೇನೆ ಕೇಳಿಲ್ರಿ ಇಲ್ಲಿ ನಿಮ್ಗೆ. ಈಗ ನಮ್ಮ ಚಿಕ್ಕಮ್ಮಗೆ ಏನೈತಂದ್ರ ಆಕಿಗೆ ಮರ್ಯಾದೆ ಹೋಗಬಾರ್ದ್ರಿ. ಒಂದ ಮಾತ ಹೇಳನ್ನ ಹೇಳ್ಬೇಕಂತಂದ್ರ ನಿಮ್ಗೆ ಆಕಿಗೆ ಮರ್ಯಾದೆ ಹೋಗಬಾರ್ದು. ಹ್ಮ್ ಅದು ನಮ್ಮ ಮುಂದೆ ಅಕ್ಕಿ ಮರ್ಯಾದೆ ಹೊಕ್ಕತ್ತಂತಂದ್ರ ಆಕಿ ಜೀವನ ಹೊಕ್ಕತ್ರಿ. ಅಕ್ಕಿ ಏನಾದ್ರೂ ತವ್ರ ಮನೆ ಕಡೆ ಹೊಳ್ಳಿ ನೋಡುದಿಲ್ಲ. ಯಾಕಂದ್ರ ನಮ್ಮ ಊರಾಗ ಭಾಳ ಅನಾಲ್ಗಿಡ ಹೇಳ್ರಿ ಆಕಿ. ನಾ ಹೇಳ್ತೇನೆ ಕೇಳ್ರಿ, ನೀನ್ ಹೇಳಿದ್ನಲ್ಲ ಪಾಠ ನಂಬರ್ ಒನ್, ಅದನ್ನ ಈಗ ಮೊದಲು ಹೋಗಿ ಕಾರ್ಯರೂಪಕ್ಕೆ ತರ್ರಿ. ಈಗ ಏನ್ ಮಾಡಂದೆ ತಂಗಿ ನನಗ? ಐನನ್ ಕತಿ ಬಾಳವ ಏನ್ ಮಾಡಿ ಅಂದೆ ಅಂತೀರಲ್ರಿ ಅಂಟಿ ನೀವ. ನಿನ್ನೆ ಹೇಳಿಲ್ಲ ರೀ ನಿಮ್ಗಷ್ಟ. ನೋಡ್ರಿ, ಒಂದ್ ಜಗ್ ನೀರ್ ತಗೋರಿ, ಸೀದಾ ಕೋಲಿಗೆ ಹೋಗ್ರಿ. ಏನ ಕದ ಅಂತೂ ಹಾಕೊಂಡ್ ಮಕ್ಕೊಂಡಿರೋದಿಲ್ಲ ಅವ್ರ ತಾಯಿ ಮಗಳು ಹೆದರ್ತಾರ. ಕೋಲಿಗೆ ಹೋಗಿ ಇಲ್ಲಡ್ರಿ, ಜಗ್ನ್ಯಾಗಿ ನೀರ್ ತಗೊಂಡ ಪಚಲ್ ಅಂತ ಹೇಳಿ ನಿಮ್ಮ ಸಸಿ ಮ್ಯಾಗ ಉಗ್ರಿ. ಹ್ಮ್ ಆದ್ ಆದ ಮ್ಯಾಗ ಅವ್ರ ಕಾಬ್ರಿಯಾಗಿ ಯಾಕ ಏನು ಹೆಂಗ ಏನ್ ಇದು ಯಾಕೆ ಹಂಗ ಮಾಡಿದ್ರಿ ನೀವು ಅಂತಂದು ಅಡ್ರ ಕರ್ ಕರ್ ಕರ್ಕ್ ಅಂತ ಬರ್ತಾರ್ರಿ ಅವ್ರ. ಅವ್ರ ಅಡ್ರಕ್ ಅಡ್ರಕ್ ಅಂತ ಬಂದ್ರಂದ್ರ ನೀವ್ ಏನ್ ಮಾಡ್ರಿ ಅಂತಂದ್ರ ಅವಾಗ ಎಲ್ಲಾನು ನನ್ನ ಮ್ಯಾಗ ಹಾಕ್ರಿ, ಮುಂದಿಂದ ಏನ್ ಮಾಡ್ಬೇಕಂತ ನಾ ಬಂದ್ ಮಾತಾಡ್ತೇನೆ. ಹಂಗಾರ ನೀರ್ ತಗೊಂಡ್ ಹೋಗ್ಲ ತಂಗಿ ಹಂಗಾರ ಕೋಲಿಗೆ ಹೋಗ್ರಿ, ಮುಂದೆ ಬಂದಿದ್ದಕ್ಕೆ ನಾ ಅದೇನಿ. <laughs> ಡಿ ಸಿ ಮೇಡಮ್ ಆರು, ತಹಸೀಲ್ದಾರ್ ಮೇಡಮ್ ಆರು ಇಬ್ರು ಕೂಡೆ ಮಕ್ಕೊಂಡಾರ. ಹ್ಮ್ ನಾವೇನಾರ ಅಕಸ್ಮಾತ್ ಒಂದೀಟ ಆರಾಮಿಲ್ಲಂತ ಮಕ್ಕೊಂಡ್ರು ಸಂಕಟ ಗರೀದ್ ಹಂಗ ಇಬ್ರಿಗೆ ಕೂಡೆ ಹೆಂಗ ಮಕ್ಕೊಂಡಾರ ನೋಡೇನ. ಮಕ್ಕೊಂಡವ್ರನ್ನ ನೀವು ಎಷ್ಟು ಸರ ಕದಾ ಬಡ್ದು ಎಬ್ಸಿಲ್ಲ ನಮ್ಮನ್ನ. ಐತಿ ಐತಿ ಎಲ್ಲಾನು ಒಂದೊಂದ ಒಂದೊಂದ ರಿವೆಂಜ್ ತೀರ್ಸ್ಕೊಳ ನಾನು. ಭೂಮಿ ಗುಂಡಗಿರ್ತತಿ. ಹ್ಮ್ ಆವಾಗ ನಿಮಗ್ ಚಾನ್ಸ್ ಇತ್ತು, ಈಗ ನನಗ್ ಚಾನ್ಸ್ ಐತಿ. ಬರ್ತಾವ ಬರ್ತಾವ್ರಿ ಚಿಕ್ಕಮ್ಮಾರ, ತಣ್ಣ ನೀರ ಬರ್ತಾವ್ರಿ. ನೋಡಿ ಇವ್ರನ್ನ ಅಂತ ನಾನು ಹೇಳೋರಿಲ್ಲ ಕೇಳೋರಿಲ್ಲ. ತಾಯಿ ಮಗಳು ಕೂಡಿ ಬೀಗರ ಮನ್ಯಾಗ ಎಂಟು ಎಂಟೂವರೆ ಆದ್ರೂ ಇನ್ನೂ ಹಾಸಿಗೆ ಬಿಟ್ಟು ಮ್ಯಾಗ ಹೇಳಾಕ್ತಾ ಇರಲ್ಲ. ಇದನ್ನ ಕಲ್ಸಿದ್ದಾಳ ನೀಕಿ ಮಗಳಿಗೆ ಸಿಕ್ಸ್ನ? ಹಾ, ಇದನ್ನ ಕಲ್ಸಿದ್ದಾಳ? ಎಷ್ಟು ಇದ್ದಿದ್ದಿತ್ತಿ ಇವ್ರದು. ಮಾಡ್ತಂತಡಿ ನಿನಗ. ಯಾರು ನೀರ್ ಹಾಕಿದ್ ನನ್ನ ಮಕ್ಕದ ಮ್ಯಾಗ? ಅಯ್ಯ, ಏನ್ ಮನುಷ್ಯರಿದ್ದೀರಿವಾ ನೀವು? ಮಕ್ಕೊಂಡ್ರ ಖಬರು ಇಲ್ಲ ನಿಮಗ? ಅಲ್ಲ, ಮಕ್ಕದ ಮ್ಯಾಗ ಯಾರ ಮಕ್ಕೊಂಡ್ರ ಹಂಗ ನೀರ್ ತಂದು ಹಾಕ್ತಾರ? ಅತ್ತಿಯರ ಏನ್ರಿ ಇದು? ಅಲ್ರಿ, ಹಂಗ ನೀರು ಉಗ್ಗದ ಅರಿ ಮಕ್ಕದ ಮ್ಯಾಗ? ನೀರಲ್ಲ, ಮತ್ತೆ ನನ್ನ ಬಾಯಾಗ ಮುಸ್ರಿ ಬಕೆಟ್ ತಂದು ಮಕ್ಕಕ್ಕೆ ಉಗ್ಗಬೇಕ ನಿಮಗೆ ಬೇಷಂಗ. ಆ ಮುಸ್ರಿ ಕೂಡ ಹಾಕೊಂಡು ನಾಲ್ ಹಾಕಿಲ್ಲ ನೀವು ತಾಯಿ ಮಗಳು. ಯಾರಿಗೆ ಧೈರ್ಯ ಬಂದಿದ್ದಿತ್ತು ಬೀಗರ ಮನ್ಯಾಗ ಬಂದು ಎಂಟು ಗಂಟೆ ಎಂಟೂವರೆ ಆದ್ರೂ ಮಕ್ಕಳು ಧೈರ್ಯ? ರಗಡ್ ಮಂದಿ ಇನ್ನು ಮಕ್ಕಳಿಗೆ ಹೇಳ್ತಾರ, ಲಘು ಮಾಡಿ ಎದ್ದು ಮನ್ಯಾನ ಹರೆ ಬಾಳೆ ಬದುಕು ಮುಗಿಸು ಅಂತಂದು. ಅಂತಾದು ಮಗಳು ಮುಂದೆ ಇಟ್ಕೊಂಡು ತಾನು ಮಕ್ಕೊಂಡು ನಿದ್ದೆ ಮಾಡಕತ್ತ ಮಾಡ್ತಾನೆ. <laughs> ಇಲ್ವಾ, ನಾ ಯಾಕೆ ನೀರು ಉಗ್ಲಿ ಬೇ? ಮಕ್ಕೋ ಮಕ್ಕೊಳ್ದಕ್ಕೆ ಏನಿಲ್ಲ ಅಂದ್ರ ನಿಮ್ಮ ವೈನಿನ ಹೇಳಿದ್ರ, ನಿಮ್ಮ ಸಸಿ ನಿಧಿರಿ ಆಕಿನ ಹೇಳಿದ್ಲ, ಹಾ ಹೋಗಿ ನಮ್ಮ ಚಿಕ್ಕಮ್ಮಾರ ಮಕ್ಕದ ಮ್ಯಾಗ ನೀರು ಉಗ್ಗಿ ಎಬಸ್ರಿ ಅಂತಂದು. ಯಾರಿ ನನ್ ಸಸಿನ ನಿಧಿ ಹೇಳಿದ್ಲ ನೀರು ಉಗ್ಗಿ ಎಬಸ್ ಅಂತಂದು ನನ್ನ ಮಗಳಿಗೆ? ಹಡಿ ಬಿಟ್ಟಿ ಎದಕ್ ಬಂದ್ಯಾ ಹಡಿ ಬಿಟ್ಟಿ ನೀನಿಲ್ಲಿ ನನ್ನ ಮಗಳನ್ನ ಏನ ಈ ಅಗ್ಗಾರದಿಂದ ಪಾರ್ ಮಾಡಿ ಬೆಂಗಳೂರಿಗೆ ಕಾಣಿಸ್ಬೇಕಂತ ನಾ ಇಲ್ಲಿ ಉಳಿದ್ರ ನನ್ನ ಮಮ್ಮ ಮಗಳಿಗೆ ತ್ರಾಸ ಕೊಡಕಂತ ನಾ ಉಳಿದಿಯಾ ನೀನು? ಏನಿದೆ ಬಾಯಿಲೆ? ಹಾರಿ ಅತ್ತಿಯರ. ಏಯ್, ಏನ್ ಹೇಳಿ ನೀ ಬಿಗ್ರಿ? ಹಾ, ಮಕ್ಕೊಂಡ್ರ ಮೈ ಮ್ಯಾಗ ನೀರು ಉಗ್ಗಂತ ಹೇಳಿಯಾ ನೀನು? ಯಾಕ ಮೈಗೆ ಹೆಂಗತ್ ನೀರ್ಗ? ಯಾಕ ವೈನಿ? ಹಾ, ಯಾಕ ಹೆಂಗ ಅನ್ಸಕತ್ತೈತ್? ನಾನು ನೆಮ್ಮದಿಯಿಂದ ಇರೋದು ನಿನಗೆ ಮನ್ಸಿಲ್ಲನ ಏನ? ಮೊದಲ ನನಗೆ ಬೆಳತಾನ್ಕ ನಿದ್ದೆ ಹತ್ತಂಗಿಲ್ಲ, ಈ ಹಾಳ್ ಪ್ಯಾನ್ ಚೆನ್ನಾಗಿ ತಿರ್ಗಂಗಿಲ್ಲ ಏನಿಲ್ಲ. ಈಗ ಒಂದ್ ಈಟ್ ಹಾಂಗ ತಂಪುಗಳಿಗೆ ನಿದ್ದೆ ಹತ್ತಕತ್ತಿತ್ತು. ಹಾ, ಇಷ್ಟು ತಂಡ್ಯಾಗ ನೀರು ಉಗ್ಸೋ ಹರ್ಕತ್ತೇನಿತ್ತು? ಹಾ, ನಿನ್ನಿ ಏನ್ ವಿಚಾರ ಹಾಕೊಂಡ್ ಬಂದಿ ಇಲ್ಲಿ? ಅಯ್ಯಯ್ಯೋ ಅತ್ತಿಯರ, ನೀವು ನನ್ ತಪ್ಪು ತಿಳ್ಕೊಂಡ್ರೇನ? ಚಿಕ್ಕಮ್ಮರ, ನೀವು ನನ್ ತಪ್ಪು ತಿಳ್ಕೊಂಡ್ರೇನ? ಅಯ್ಯಯ್ಯೋ ಇಲ್ರಿ ಅತ್ತಿಯರ, ನಾ ಯಾಕೆ ನಿಮ್ಮ ಮ್ಯಾಗ ನೀರು ಉಗ್ಗಿಸ್ತೀರಿ ಅತ್ತಿಯರ? ಇದು ಇದು ನೀವ ಹೇಳ್ಕೊಟ್ಟ ಪಾಠ ಅಲ್ಲನ್ರಿ ಅತ್ತಿಯರ. ಇಲ್ಲರಿ, ಒಂದು ಹುಡುಗಿ ಗಂಡನ ಮನ್ಯಾಗ ಚಂದಗೆ ಜೀವನ ಮಾಡ್ಬೇಕಂತಂದ್ರ ಏನೇನೆಲ್ಲ ಇರ್ಬೇಕು, ಏನೇನೆಲ್ಲ ಇರಬಾರ್ದು ಅಂತ ಹೇಳಿ ನಾವು ಹೊಸ್ದಾಗಿ ಬಂದಾಗ ನೀವ ನಮಗ್ ಪಾಠ ಮಾಡಿಲ್ಲನ್ರಿ ಅತ್ತಿಯರ. ಏನು ನಾ ಪಾಠ ಮಾಡೇನ? ನಾ ಏನ್ ಪಾಠ ಮಾಡೇನಿ ನಿನಗ? ಐರಿ ಅತ್ತಿಯರ, ಮರ್ತ್ ಬಿಟ್ರೇನ್ರಿ ನೀವು? ನೀವ ಹೇಳಿದ್ದಿಲ್ಲ ರೀ, ನಾವು ಹೊಸ್ದಾಗಿ ಮದುವೆಯಾಗಿ ಬಂದಾಗ ಒಂದೇ ದಿವ್ಸನ ಚಿಕ್ಕಮ್ಮಾರ್ ಬಂದು ದಬ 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 ಕದಾ ಬಡ್ದು ಎಬ್ಸಿದ್ರಿ. ಅವತ್ತುನು ಇವ್ರು ಬೈದ್ರಿ, ನಮಗ್ ನಿದ್ದಿಲ್ಲ ಏನಿಲ್ಲ, ಯಾಕೆ ಹಂಗ ಎಬ್ಸಿದ್ರಿ ನೀವು ಅಂತಂದ. ಅವಾಗ ನೀವ್ ಏನ್ ಹೇಳಿದ್ರಿ ಅತ್ತಿಯಾರ್ ನನಗ? ಮನಿ ಸಸಿ ಆದಕಿ ಮುಂಜಾನೆ ಐದು ಗಂಟೆಗೆ ಎದ್ದು ಅಂಗ್ಳ ಬಾಗ್ಲ ಕಸ ಹೊಡೆದು ಅತ್ತಿ ಚಾ ಮಾಡಿ ಕೊಟ್ಟು ಎಂಟನ್ನು ಗೊಡ್ದ ನಾಷ್ಟಾ ಮಾಡಿ ಮತ್ ಹತ್ತನ್ನು ಗೊಡ್ದ ಗಂಡಗ್ ಡಬ್ಬಿ ಕಟ್ಟಿ ಆಮ್ಯಾಗ ಮತ್ ಹೊಳ್ ಒಗಿದು ಬೆಳಗುದು ಇಷ್ಟೆಲ್ಲ ಮಾಡಿದ್ರನ ಆದರ್ಶ ಸೊಸೆ ಆಗೋಕ ಸಾಧ್ಯ ಅಂತ ನೀವು ಹೇಳಿದಿಲ್ಲ ರೀ. ಅಲ್ರಿ ಅತ್ತಿಯರ, ನೀವು ನಿಮ್ಮ ಮನಸ್ಸು ಬಾಳ ದ್ವಾಡದ್ರಿ ಅತ್ತಿಯರ. ನಮ್ಮನ್ನಷ್ಟ ಆದರ್ಶ ಸಸಿ ಮಾಡಿದ್ರಿ ನೀವು. ಚಿಕ್ಕಮ್ಮರ ಆಗೋದು ಬ್ಯಾಡ್ರಿ ಆದರ್ಶ ಸಸಿ, ಅವರು ಆದರ್ಶ ಸಸಿ ಆಗ್ಬೇಕ್ರಿ ಅತ್ತಿಯರ. ನಾವು ಅಷ್ಟ ಒಳ್ಳೆ ಹೆಸರು ತಗೊಂಡ್ರೆ ಪಾಪ ನಿಮ್ ಮಗಳು ಕೆಟ್ಟ ಹೆಸರು ತಗೊಳೋದು ಚಲೋ ಅನ್ಸಂಗಿಲ್ರಿ. ಅದಕ್ಕ ರೀ ಅವ್ರನ್ನ ಆದರ್ಶ ಸೊಸೆ ಮಾಡಾಕಂತ ಹೇಳೇನ ನಾನ ನಾನ ಈ ಅಂಟಿಯರಿಗೆ ನಮ್ ಚಿಕ್ಕಮ್ಮರ ಮಕ್ಕಕ್ಕ ಫಲ್ ಅಂತ ಹೇಳಿ ನೀರು ಉಗ್ಗಂತ ಹೇಳಿದ್ರಿ. ಕತಿ ಬಾಳವ ಇದೇನ್ ಬಂತ ಯವ್ವ ನಮಗ? ನಾ ನಾ ಬಿಟ್ಟಿದ ಬಾಣ ಹೊಳ್ಳಿ ತಿರುಗಿಸಿ ನನಗ ಹೊಡ್ಯಾಕತ್ತದ ಅಂತ ನಾನು. ಅಲ್ಲ ಈಗ ಹಂಗಲ್ವಾ ನಿಧಿ ಅದ ಇಲ್ಲಿ ಇಲ್ಲಿ ಕೇಳಿಲ್ಲ. ಐ ತಂಗಿ ಅದವಾ ಅಂದ್ರೆ ನೀವು ಹೊಸದಾಗಿ ನಡ್ಯಾಕ್ ಬಂದಾಗ ನಿಮ್ಮನ್ನ ಐದು ಗಂಟೆಕ ಏಳಿಸ್ತಿದ್ರ ನಿಮ್ಮ ಅತ್ತಿಯಾರು? ಹೌದ್ರಿ ಮತ್ತೆ. ಅಲ್ರಿ ಆಂಟಿ, ಅಲ್ರಿ ಇಲ್ಲ ನೋಡ್ರಿ, ಸಸಿ ಅಂದ್ರೆ ಹಿಂಗ ಇರ್ಬೇಕು, ಹಿಂಗ ಮಾಡ್ಬೇಕು, ಹಿಂಗ ಇದನ್ ಮಾಡ್ಬೇಕಂತ ನಮ್ಮ ಅತ್ತಿಯಾರ ನನಗೆ ಹೇಳ್ಕೊಟ್ಟಿದ್ರಿ. ಅಷ್ಟಕ್ಕೂ ನಿಮಗೆಲ್ಲ ನಿಮ್ಮ ಅತ್ತಿಯಾರ ಏನು ಪಾಠ ಹೇಳಿಲ್ಲನ್ರಿ? ಇಲ್ಲ ಬಿಡುವ. ನನ್ ಅಯ್ಯೋ ತಂಗಿ, ಏನ್ ಕೇಳ್ತೀವ, ನಮ್ಮ ಹಣೆ ಬಾರ. ನಾ ಹೊಸ್ದಾಗ್ ನಡ್ಯಾಕ್ ಬಂದಾಗ ಅಂದ್ರ ನಮ್ಮ ಅತ್ತಿ ಬಾಳ ದಿವ್ಸ ನಿಂದಿರ್ಲಿಲ್ ಬೇ, ಮ್ಯಾಗ ಹೋದ್ಲಕ್ಕಿ. ಮುಗಿತಾ ಬಿಡು, ನೀ ಮಾಡೋ ಆಟಕ್ಕ ಸಚಿನ ನಿಂದ್ರಾಕ ಯಾರಿಲ್ಲ. ಅತ್ತಿನೂ ಮತ್ತು ಊರ್ ಹುಂಟುಟ್ಲೆ ಮ್ಯಾಗ ಕಳ್ಸಿದ್ದಿದಿ. ಅಯ್ಯೋ ಆಂಟಿ, ಛೇ, ನಿಮಗೆ ಏನಂದ್ರೆ ಏನೋ ಗೊತ್ತಿಲ್ರಿ ಹಂಗಾರ. ಹ್ಮ್ ಹಳೆ ಕಾಲದಾಗೆಲ್ಲ ಹಂಗ ಇತ್ತಂತ್ರಿ. ನಿಮ್ಮ ಅತ್ತಿಯವ್ರ ಪಾಪ ನಿಮ್ಗೆ ಏನು ಹೇಳ್ಕೊಟ್ಟಿಲ್ ಕಾಣಿಸ್ತತಿ. ನಾ ಹೇಳ್ಕೊಡ್ತೇನೆ ಕೇಳ್ರಿ, ಯಾಕಂದ್ರ ನಮ್ಮ ಅತ್ತಿಯರ್ ನಂಗೆಲ್ಲಾ ಚಂದಾಗಿ ಹೇಳ್ಕೊಟ್ಟಾರ್ರಿ. ನನಗೂನು ಹೇಳ್ಕೊಟ್ಟಾರ, ನಮ್ಮ ಅಕ್ಕಗೂನು ಹೇಳ್ಕೊಟ್ಟಾರ್ರಿ. ಆದ್ರ ನಮ್ಮ ಅಕ್ಕ ನಮ್ಮ ಅತ್ತಿ ಇಟ್ಟಿದ್ದ ಎಕ್ಸಾಮ್ನ್ಯಾಗ ಫೇಲ್ ಆಗಿ ಮನಿ ಬಿಟ್ಟು ಹೋಗ್ಬಿಟ್ಲ್ರಿ. ನಾನ್ರಿ ಎಲ್ಲಾ ಎಕ್ಸಾಮ್ನ್ಯಾಗು ಪಾಸ್ ಆಗಿ ಆ ಮನ್ಯಾಗ ಗುಣಕಲ್ ಕುಂತಂಗ ಕುಂತಾಕಿ ನಾನ್ರಿ. ನನಗೆಲ್ಲಾ ಪಾಠನೂ ನೆನಪದಾರಿ, ಎಲ್ಲಾ ಪಾಠನೂ ಗೊತ್ತದಾರಿ. ನಾ ನಿಮಗೆ ಹೇಳ್ಕೊಡ್ತೇನಂತ. ಯವ್ವ ಏನ್ ದೇವ ಇದು, ಯವ್ವ ಈಕಿ ವೈನಿ ಏನ ಅದ್ವಾನ್ ಮಾಡಕ ಬಂದ ದೇವ, ಈಕಿನ ಯಾಕೆ ಕರ್ಕೊಂಡ್ ಬಂದಿ ದೇವ ನೀನು? ಇದ್ರ ಮಾರ್ಯಾಗನ ಇದು ಕೊಜ್ಜ ಇದು ಏನ ಏನ್ ನನಗೆ ತಲಿ ತಕೊಂಡ್ ನಿಂತ ಯವ್ವ ಇದು. ಗುಂಡ್ಕಲ್ ಗುಂಡ್ಕಲ್ ಕುಂತಂಗ್ ಕುಂತಾಳಂತ. ಹಡಿಬಿಟ್ಟಿ ಊರ್ ಹಡಿಬಿಟ್ಟಿ ಊರ್ ರೊಕ್ಕ ಊರ್ ಸಾಲ ಒಂಬತ್ತು ಮಾಡಿ ನನ್ನ ಕಡೆನ ಹರ್ಯಾಕ ಹಚ್ಚಿ ಗಂಡನ್ ಹತ್ತು ಪೈಸಾ ಹೋಗ್ಲಾರ್ದಂಗ ಉಳಿಗುಗಳು ಹಾಕಿ ಇಬ್ರು ಕೂಡಿ ಗಂಡ ಹೆಂಡತಿ ಕಟ್ಟಿ ಇಟ್ಕೊಂತಾರ. ನಾನು ಇನ್ನ ಆಕಿನ ಬೇಕಿನ ಮನಿ ಬಿಟ್ಟು ಹೊರಗೆ ಹಾಕೇನಿ, ಈಕಿನೂ ಬೇಕೆಲ್ಲ ಎತ್ತಾಗಾರ ಹೋದ್ಲಂದ್ರ ಇನ್ನ ಊರಾಗ ಹರ್ಲಿಕ್ಕೇನಂತಂದು ಈಕಿ ಏನ್ ಮಾಡಿದ್ರು ಮಾಡಿಸ್ಕೊಂಡು ಕೈಯಾಂದ ಬಾಯಿಂದ ರೊಕ್ಕ ಈಕಿ ಹೆಣಕ್ ಬಡ್ದು ನಾನು ಈಕಿ ಕೂಡು ಗುಣಕಲ್ ಕುಂತಂಗ್ ಕುಂತಾಕಿ ಈಕಿ ಕುಂತಾಳಂತ ಕುಂತಾಳ ಅದೊಂದಿಟ್ಟು ಮನ್ಯಾಗಿನ ಹಾರೆ ಅತ್ತಾಗಿಂದ ಅತ್ತಾಗ ಇತ್ತಾಗಿಂದ ಇತ್ತಾಗ ಕಸ್ಬ್ಯಾರ ಮಾಡ್ದಂಗ ಮಾಡ್ಕೊಂತ ಯವ್ವ ಏನೇನು ಅದು ಅನ್ನ ಹೇಳ್ತಾಳೆ ಯವ್ವ. ನಿಧಿ ನೀ ಏನು ಹೇಳೋದು ಬೇಡವ, ನಾ ಎಲ್ಲ ಹೇಳ್ತೇನಂತೆ. ನಾ ಇನ್ನೂ ಹಿರೇ ಮನುಷ್ಯ ಅದೇನಲ್ಲ. ಬ್ಯಾಡ್ರಿ ಅತ್ತಿಯರ, ಬ್ಯಾಡ್ರಿ, ನಾನೇ ಹೇಳ್ತೇನಂತ್ರಿ ಎಲ್ಲಾರು. ಈಗ ನೋಡ್ರಿ ಅತ್ತಿಯರ, ನಾ ಏನೇನೆಲ್ಲ ಒಂದೊಂದ ಪಾಠ ಹೇಳ್ಕೊಂತ ಹೋಗ್ತೇನಲ್ರಿ, ಅವೆಲ್ಲ ನೀವು ನನಗೆ ಹೇಳ್ಕೊಟ್ಟಿದ್ ಪಾಠ ಕರೆಕ್ಟ್ ಅದಾವ ಇಲ್ಲ ಅಂತ ನೀವು ಅಷ್ಟೇ ಹೇಳ್ರಿ. ನಾ ಹೇಳಿದ್ರಾಗ ಏನ್ರ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಏನ್ರ ತಪ್ಪು ಹೇಳ್ದೆ ಅಂದ್ರೆ ಅದನ್ನ ನೀವು ಕರೆಕ್ಟ್ ಮಾಡಿ ಹೇಳ್ರಿ. ಆ ರೀ, ಪಾಠ ನಂಬರ್ ಒನ್ ರೀ. ಪಾಠ ನಂಬರ್ ಒನ್ ಅಂದ್ರೆ ಏನಂದ್ರ, ಒಬ್ಬಕ್ಕಿ ಸಸಿ, ಆದರ್ಶ ಸಸಿ, ಒಳ್ಳೆ ಸಸಿ, ಚಲೋ ಸಸಿ ಆದಕ್ಕೆ ಏನಪ್ಪಾ ಅಂದ್ರ ಮುಂಜಾನೆ ನಾಲ್ಕು ಗಂಟೆಯಿಂದ ಐದು ಗಂಟೆ ಒಳಗ ಬ್ರಾಹ್ಮಿ ಮುಹೂರ್ತದಾಗ ಏಳ್ಬೇಕ. ಕರೆಕ್ಟ್ ಅದಲ್ರಿ ಅತ್ತಿಯರ್ ನೀವು ನನಗೆ ಹೇಳಿದ್ದು? ಹೌದ್ರಾ ಬಿಗ್ರ? ಅಂದ್ರ ಒಳ್ಳೆ ಸಸಿ ಇದನ್ನಿದ್ದಕ್ಕೆ ಒಟ್ಟ ಐದು ಗಂಟೆ ಒಳಗ ನಾಲ್ಕು ಗಂಟೆ ಮ್ಯಾಗ ಒಟ್ಟ ಬ್ರಾಹ್ಮಿ ಮುಹೂರ್ತದಾಗ ಹೇಳ್ಬೇಕು. ಹೌದನ್ರಿ? ನೀವು ನಿಧಿಗೆ ಹೇಳಿದ್ದು ಪೊನ್ನೆ ಪಾಠ ಕರೆಯವ್ರ? ಹೌದ್ರಿ, ಕರೆ ಐತೆ ಹೇಳಾಕತ್ತಿದ್ದು. ನೀ ನನಗ ಮಾಡಿದ್ದು ಒಂದೊಂದು ಪಾಠಾನು ಏನ, ಆ ಎಲ್ಲ ಪಾಠಾನು ನಿನ್ನ ಮಗಳಿಗೆ ಪಾಠ ಕಲಿಸನ ಇಲ್ಲಿಂದ ಹೋಗುದು ನಾನು. ಏನ ಇನ್ನು ಬಹಳ ಅದಾವ್ರಿ ನಮ್ಮ ಅತ್ತಿ ನನಗೆ ಹಿತೋಪದೇಶ ಬೋಧನಾ ಮಾಡಿದ್ದು. ನನ್ಕಿಂತ ನಮ್ಮ ಅಕ್ಕಗೆ ಭಾಳ ಆಗ್ಯಾವ ಪಾಪ. ಅದ್ರಕ್ಕಿಗೆ ಕಾಳನೈ ಬುಡನೈ ಬೇರೆ ಇಲ್ಲ. ಹ್ಮ್ ಅದಕ್ಕ ಈಗ ನನಗ್ ನಮ್ಮ ಅತ್ತಿ ಎಲ್ಲ ಏನೇನ್ ಪಾಠ ಕಲ್ಸಾರಲ್ಲ ಅವೆಲ್ಲ ಪಾಠನೂ ನಮ್ಮ ಚಿಕ್ಕಮ್ಮಗೆ ಒಪ್ಪಿಸನ ಓಕೆ. ನಾನು ಒಂದನೇ ಪಾಠ ಹೇಳಿದೆ, ನಾಳೆಲಿಂದ ಏನೈತಲ್ಲ ನೆಕ್ಸ್ಟ್ ಏನೇನ್ ಪಾಠ ಬರ್ತಾವಂತ ನಾಳೆ ಎಪಿಸೋಡ್ನಾಗ ನೋಡ್ರಿ. ಎಲ್ಲ ಪಾಠಕ್ಕ ಪ್ರಶ್ನೆ ಉತ್ತರ ನಮ್ಮ ಚಿಕ್ಕಮ್ಮರ ಬರೀದ. ಹ್ಮ್ ವಿಡಿಯೋ ನೋಡಿ ಸುಮ್ಮನೆ ಹೋಗ್ಬೇಡ್ರಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರ್ಯಾಕ ಹೋಗಕ್ ಹೋಗ್ಬೇಡ್ರಿ.